ಬಂಗ್ಲೆಗುಡ್ಡದಲ್ಲಿ ಬುರುಡೆ ಪಾಯಿಂಟ್ಸ್ ತಗೊಂಬಿಡಿ.
ಎಸ್, ಇನ್ನು ಇದೇ ವಿಚಾರಕ್ಕೆ ಈಗ ತಲೆಬುರುಡೆ ಪ್ರಕರಣದಲ್ಲಿ ವಿಠಲ್ ಗೌಡ ವಿಠಲ್ ಗೌಡ ಸೌಜನ್ಯ ಅವರ ಮಾವ, ಅವ್ರನ್ನ ತೀವ್ರ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ.
ಎಸ್. ಹ್ಮ್ ಹ್ಮ್
ಇದೇ ಬಂಗ್ಲೆಗುಡ್ಡ ಕಾಡಿನಲ್ಲಿ ತಲೆಬುರುಡೆಯನ್ನ ತಂದಿರುವಂತ ವಿಠಲ್ ಗೌಡ ಅವರು.
ಹ್ಮ್
ವಿಠಲ್ ಗೌಡ ತಗೊಂಡ್ ಬಂದ್ರು, ಅದನ್ನ ತೆಗೆದುಕೊಂಡು ಗಿರೀಶ್ ಮಟ್ಟಣ್ಣ ಅವರಿಗೆ ಕೊಟ್ರು, ಗಿರೀಶ್ ಮಟ್ಟಣ್ಣ ಅವರು ಜಯಂತ್ ಟಿ ಅವರಿಗೆ ಕೊಟ್ರು ಎನ್ನುವಂತ ಮಾಹಿತಿ. ಈಗ ಬಂಗ್ಲೆಗುಡ್ಡ ಕಾ ಈ ಕಾಡಿನಲ್ಲಿರುವಂತಹ ತಲೆಬುರುಡೆಯನ್ನ ತಂದಿರುವಂತ ವಿಠಲ್ ಗೌಡ, ಸೊ ಸೌಜನ್ಯ ಮಾವ ವಿಠಲ್ ಗೌಡ ಅವ್ರ ಕಡೆಗೆ ತಿರುಗುವಂತಹ ಚಾನ್ಸಸ್ ಇದೆ ಈ ಕೇಸ್. ಯಾಕಂತ ಹೇಳಿದ್ರೆ ಇವರ ಎಂಟ್ರಿನೇ ಒಂಥರ ವಿಚಿತ್ರ ಆಗಿದೆ. ಸೊ ನೋಡಿ, ಬಹಳ ಪ್ರಮುಖವಾಗಿ ಈ ಬುರುಡೆ ಕೇಸ್ಗೆ ದಿನಕ್ಕೊಂದು ಕ್ಷಣಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾನೆ ಇದೆ. ಇನ್ನು ಮತ್ತೆ ಎಸ್ ಐ ಟಿಯಿಂದ ತನಿಖೆ ತೀವ್ರ ಚುರುಕುಗೊಳ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸೌಜನ್ಯ ಮಾವ ವಿಠಲ್ ಗೌಡನ ಕಡೆ ತಿರುಗಿರುವಂತಹ ಚಾನ್ಸಸ್ ಕೂಡ ಇದೆ, ಅವರೇ ತೀರ್ಸ್ಕೊಂಡ್ರು. ಈಗ ಬುರುಡೆ ಎಲ್ಲಿಂದ ಸಿಕ್ತು, ಏನ್ ಕತೆ ಅಂತೂ ಇಂತೂ ಇದೇ Dharmasthala case ತನಿಖೆ ರೋಚಕ ಘಟ್ಟವನ್ನ ತಲುಪಿದೆ. ಬುರುಡೆ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಕ್ಷಣ ಕ್ಷಣಕ್ಕೂ ಕೂಡ ಅಪ್ಡೇಟ್ ಮಾಹಿತಿಯನ್ನು ನಾವು ನಿಮ್ಗೆ ನೀಡ್ತಾ ಇದ್ವಿ.
ಹ್ಮ್
ಅಲ್ಲೇನ್ ಆಗ್ತಾ ಇದೆ, ಕಣ್ಣಿಗೇನ್ ಕಾಣಿಸ್ತಾ ಇದೆ ಅದನ್ನ ಹೇಳ್ತಾ ಇದ್ವಿ. ಯಾರೋ ಯೂಟ್ಯೂಬರ್ ಬಂದ್ಬಿಟ್ಟು ಕಣ್ಣಿಗೆ ಕಾಣದೇ ಇರುವಂತ ಕತೆಗಳನ್ನು ಹೇಳಿ ಅಥವಾ ಎ ಐ ವಿಡಿಯೋನ ಮಾಡಿಬಿಟ್ಟು ಏನೆಲ್ಲ ಮಾಹಿತಿಗಳನ್ನು ಕೊಟ್ಟು ನಾವದೆಲ್ಲ ಮಾಡೋಕ್ ಹೋಗಲ್ಲ.
ಹ್ಮ್ ಹ್ಮ್ ಎಸ್.
ಅಲ್ಲಿಗೇನ್ ಆಗ್ತಾ ಇದೆ, ಕಣ್ಣಿಗೇನ್ ಕಾಣಿಸ್ತಾ ಇದೆ ಅದನ್ನು ಹೇಳ್ತಾ ಇದ್ವಿ. ಈಗ ಎಸ್ I T ತನಿಖೆ ಮಾಡ್ತಾ ಇದೆ, ಇವ್ರನ್ನೆಲ್ಲ ಕರೆಸ್ಬಿಟ್ಟು ತನಿಖೆಯನ್ನ ಮಾಡ್ತಾ ಇದ್ರೆ, ಸ್ಪಾಟ್ ಮಹಾಜರಿ ಹೋಗ್ತಾ ಇದ್ರೆ, ನಮ್ಮ ರಿಪೋರ್ಟರ್ ಕೂಡ ಅದನ್ನು ಎಲ್ಲವನ್ನು ಕೂಡ ವಿಜುವಲ್ಸ್ ಕೂಡ ನಾವು ಕೊಡ್ತಾ ಇದ್ವಿ.
ಹ್ಮ್
ಇವ್ರನ್ನ ಕರೆಸಿದ್ರು, ಮಾಹಿತಿಗಳನ್ನ ಕಲೆ ಹಾಕ್ತಿದ್ರು. ಅಭಿಷೇಕ್ ತಂದೆ ಕೂಡ ಹೇಳಿದ್ದಾರೆ, ಅವನು ಲೈಕ್ಸ್ ಅಥವಾ ಕಮೆಂಟ್ಗೋಸ್ಕರ ಅಲ್ಲ, ಆತ ದುಡ್ಡಿಗೋಸ್ಕರ ವಿಡಿಯೋ ಮಾಡಿದ್ದಾನೆ, ನಿನ್ನೆ ಒಂದು ಹೇಳಿಕೆ ಕೊಟ್ಬಿಟ್ಟಿದ್ರು. ಸೊ ಎಲ್ಲರೂ ಮಾಡಿರುವಂತದ್ದು ದುಡ್ಡಿಗಾಗಿ ಈ ಗ್ಯಾಂಗ್ ಎನ್ನುವಂಥದ್ದು ಮೇಲ್ನೋಟ ಕಂಡು ಬರ್ತಾ ಇರುವಂತದ್ದು.
ಹ್ಮ್
ಇದನ್ನು ಸಾಬೀತುಪಡಿಸಬೇಕಾಗತ್ತೆ ಎಸ್ ಐ ಟಿ ಅವರು. ಈಗ ಆರೋಪ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಪ್ರತ್ಯಾರೋಪ ಏನ್ ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಸಾಬೀತುಪಡಿಸಬೇಕಾದಂತ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಈಗ ಈ ವಿಠಲ್ ಗೌಡ ಅವ್ರನ್ನ ಕರ್ಕೊಂಡು ಬಂದಿರುವಂತ ಕಾರಣ, ಫಸ್ಟು ಈ ಬುರುಡೆಯನ್ನು ತಗೊಂಡು ಬಂದಿದ್ದೆ ವಿಠಲ್ ಗೌಡ ಹಾಗೆ ಪ್ರದೀಪ್ ಗೌಡ ಅವ್ರು ತಗೊಂಡ್ ಬಂದು ಬೆಂಗಳೂರಿಗೆ ತಗೊಂಡ್ ಬಂದು ಈ ಗಿರೀಶ್ ಮಟ್ಟಣ್ಣ ಅವ್ರಿಗೆ ಕೊಟ್ಟರು.
ಹ್ಮ್
ಗಿರೀಶ್ ಮಟ್ಟಣ್ಣ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಟಿ ಜಯಂತ್ ಅವ್ರಿಗೆ ಕೊಟ್ಟರು. ಟಿ ಜಯಂತು ಮತ್ತೆ ಇವರೆಲ್ಲ ಒಟ್ಟು ಸೇರ್ಕೊಂಡು ಬುರುಡೆ ತಕೊಂಡು ದೆಹಲಿಗೆ ಹೋದ್ರು, ಕಂಪ್ಲೇಂಟ್ ಕೊಡುವಂತ ನಿಟ್ಟಿನಲ್ಲಿ, ಅಲ್ಲಿ ಸುಪ್ರೀಂ ಕೋರ್ಟ್ ಲಾಯರ್ನ ಕಾಂಟ್ಯಾಕ್ಟ್ ಮಾಡುವಂತ ನಿಟ್ಟಿನಲ್ಲಿ. ಅದಾದ ನಂತರ ಅಲ್ಲಿಂದ ಬಂದ್ರು, ಮತ್ತೆ ಕೇರಳಕ್ಕೆ ಹೋದ್ರು, ಕೇರಳ ಸಂಸದರನ್ನ ಭೇಟಿ ಮಾಡಿದ್ರು. ಇದು ಇಷ್ಟು ಒಳ್ಳೆ ಪ್ರಕರಣ, ಇದನ್ನ ಹಳ್ಳ ಹಿಡಿಸುವಂತ ಪ್ರಯತ್ನ ಆಗ್ತಾ ಇದೆ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಡ್ತಾ ಇಲ್ಲ, ಇದು ಸತ್ಯಕ್ಕೆ ಜಯ ಸಿಗ್ಲೇಬೇಕು, ಸತ್ಯ ಬರಲೇಬೇಕು.
ಹ್ಮ್
ಇದರಲ್ಲಿ ಕಾನೂನು ಪ್ರಕಾರ ಯಾರು ಇದನ್ನೆಲ್ಲ ಮಾಡಿದ್ದಾರೆ, ತಪ್ಪಿತಸ್ಥರಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಕ್ರಿಯೇಟ್ ಮಾಡಬೇಕು ಇಡೀ ದೇಶವ್ಯಾಪ್ತಿ ಎನ್ನುವಂತ ನಿಟ್ಟಿನಲ್ಲಿ ಬುರುಡೆಯನ್ನು ಹಿಡ್ಕೊಂಡು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಫಸ್ಟ್ ಆಫ್ ಆಲ್ ಇವರು ಬುರುಡೆ ಹಿಡ್ಕೊಂಡು ಬಂದಿದ್ದೇ ದೊಡ್ಡ ತಪ್ಪು.
ಎಸ್, ಓಕೆ. ಇನ್ನು ಬಂಗ್ಲೆಗುಡ್ಡದಲ್ಲಿ ಬುರುಡೆ ತಲೆಬುರುಡೆ ಪ್ರಕರಣದಲ್ಲಿ ವಿಠಲ್ ಗೌಡ ತೀವ್ರ ವಿಚಾರಣೆ ನಡೀತಾ ಇದೆ. ಬಂಗ್ಲೆಗುಡ್ಡ ಕಾಡಿನಲ್ಲಿದ್ದ ತಲೆಬುರುಡೆಯನ್ನ ತಂದಿದ್ದ ವಿಠಲ್ ಗೌಡ.
ರೆಬೆಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಸ್ಫೋಟಕ ಸುದ್ದಿ, ವಿಠಲ್ ಗೌಡನ ಪಾತ್ರದ ಬಗ್ಗೆ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದ್ದ ಬುರುಡೆ ಅಸ್ಥಿಪಂಜರ ಎಲ್ಲಿ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ಸೌಜನ್ಯ ಮಾವ ವಿಠಲ ಗೌಡನೇ ಅಸ್ಥಿಪಂಜರ ಹೂತಿದ್ದ. ಅಸ್ಥಿಪಂಜರ ಹೂತಿದ್ದು ಸೌಜನ್ಯಳ ಮಾವನ. ರೆಬೆಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಸ್ಫೋಟಕ ಸುದ್ದಿ, ವಿಠಲ್ ಗೌಡನ ಪಾತ್ರದ ಬಗ್ಗೆ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಾವು ನಿಮಗೆ ಇಡ್ತಾ ಇದ್ದೀವಿ. ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದ ಬುರುಡೆ ಅಸ್ಥಿಪಂಜರ ಎಲ್ಲಿ? ಸೌಜನ್ಯ ಮಾವ ವಿಠಲ ಗೌಡನೇ ಅಸ್ಥಿಪಂಜರವನ್ನ ಹೂತಿದ್ದ ಅನ್ನುವಂಥ ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ ಇಲ್ಲಿ. ರೆಬೆಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಸ್ಫೋಟಕ ಸ್ಟೋರಿಯನ್ನ ನಾವು ನಿಮಗೆ ಇಡ್ತಾ ಇದ್ದೀವಿ. ಒಂದಷ್ಟು ತಕ್ಷಣದ ಡೆವಲಪ್ಮೆಂಟ್ಸ್ಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ಬಂಗ್ಲೆ ಗುಡ್ಡದಲ್ಲಿ ಬುರುಡೆ, ಇದು ತಗೊಂಬಿಡಿ ಪಾಯಿಂಟ್ಸ್. ತಲೆಬುರುಡೆ ಪ್ರಕರಣದಲ್ಲಿ ವಿಠಲ್ ಗೌಡ ತೀವ್ರ ವಿಚಾರಣೆ ಮಾಡಲಾಗ್ತಾ ಇದೆ.
ರೆಬೆಲ್ ಟಿವಿಗೆ ಉನ್ನತ ಮೂಲಗಳಿಂದ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ ಇದೇ ಬುರುಡೆಯ ಉಳಿದ ಅಸ್ಥಿ ಪಂಜರ ಸಿಕ್ಕಿರುವಂತ ಚಾನ್ಸಸ್ ಇದೆ. ಎಸ್ ಐ ಟಿ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಕೂಡ ಬಹಿರಂಗಗೊಂಡಿದೆ. ಬಂಗ್ಲೆಗುಡ್ಡ ಬಳಿ ಭೂಮಿ ಮೇಲ್ಭಾಗದಲ್ಲಿ ಸಿಕ್ಕಿರುವಂತ ಬುರುಡೆ ಇದು. ಬುರುಡೆ ಕೆಲ ಎಲುಬುಗಳನ್ನ ಮಾತ್ರ ತಂದಿದ್ದ ವಿಠಲ್ ಗೌಡ. ನೋಡಿ, ಇದು ಎಸ್ ಐ ಟಿ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಅಸ್ಥಿ ಪಂಜರವನ್ನು ಕೂಡ ವಿಠಲ್ ಗೌಡನೇ ಹೂತಿರುವಂತಹ ಮಾಹಿತಿ ಇದೆ. ರೆಬೆಲ್ ಟಿವಿಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬಂಗ್ಲೆಗುಡ್ಡದಲ್ಲಿ ಇದೇ ಬುರುಡೆಯ ಉಳಿದ ಅಸ್ಥಿ ಪಂಜರ ಸಿಕ್ಕಿರುವಂತ ಚಾನ್ಸಸ್, ಕೆಲ ಎಲುಬುಗಳು ಕೂಡ ಸಿಕ್ಕಿದೆ ಎನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಬಂಗ್ಲೆಗುಡ್ಡ ಬಳಿ ಭೂಮಿ ಮೇಲ್ಭಾಗದಲ್ಲಿ ಸಿಕ್ಕಿರುವಂತ ಬುರುಡೆ ಇದು. ಬುರುಡೆ ಕೆಲ ಎಲುಬುಗಳನ್ನ ಮಾತ್ರ ತಂದಿದ್ದಾನೆ ವಿಠಲ್ ಗೌಡ ಎನ್ನುವಂತ ಮಾಹಿತಿ ಇದು. ಒಂದು ವೀಕ್ಷಕರೇ ನೆನ್ಪಿಟ್ಕೊಳ್ಬೇಕಾಗತ್ತೆ, ಈ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮಗೆ ಕೊಡ್ತಾ ಇದ್ವಿ. ಸತ್ಯ ಏನು ಎತ್ತ ಎಸ್ ಐ ಟಿ ಅವರು ತನಿಖೆಯನ್ನ ಮಾಡ್ತಾ ಇದ್ರೆ ತನಿಖೆ ರಿಪೋರ್ಟ್ ಕೊಡ್ತಾರೆ, ಅದ್ರ ಬಗ್ಗೆ ಎಲ್ಲರೂ ಕೂಡ ಆಮೇಲೆ ಗೊತ್ತಾಗುತ್ತೆ ಸತ್ಯ ಸತ್ಯತೆ ಏನು, ಕೋರ್ಟು ಕೇಸು ಅಂತೆಲ್ಲ ನಡೀತಾ ಇರುತ್ತೆ. ಬಟ್ ಇಲ್ಲಿ ಒಂದು ಸ್ಥಳೀಯ ನಾಗರಿಕ ಒಂದು ಕ್ಷೇತ್ರದಲ್ಲೋ ಅಥವಾ ಒಂದು ಗ್ರಾಮದಲ್ಲೋ ಒಂದು ಹಳ್ಳಿಯಲ್ಲೋ ಏನೋ ಒಂದು ಹೆಣ ಬಿದ್ದಿದೆ, ಅಸ್ಥಿ ಪಂಜರ ಬಿದ್ದಿದೆ ಅಂದ ತಕ್ಷಣ ಆತ ಪೊಲೀಸ್ನವರಿಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಬೇಕಾದ್ರೆ ಪೊಲೀಸ್ನವರು ತನಿಖೆ ಮಾಡ್ತಾರೋ ಬಿಡ್ತಾರೋ, ಅದಕ್ಕೋಸ್ಕರ ಮೊಬೈಲ್ ಇದೆ, ವಿಡಿಯೋ ಮಾಡ್ಕೊಳ್ಬಹುದು ಅಥವಾ ಮತ್ತೊಂದೇನಾದ್ರೂ ಮಾಡ್ಬೋದು.
ಹ್ಮ್
ಫಸ್ಟ್ ಆಫ್ ಆಲ್ ಇವರು ಆ ಈ ಫಾರೆಸ್ಟ್ ಲ್ಯಾಂಡ್ ಒಳಗೆ ಹೋಗಿದ್ದು ತಪ್ಪು ಅಂತ ಹೇಳ್ತಾ ಇದ್ದಾರೆ, ಒಂದು ವರ್ಗದವರು ವಾದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅದ್ರ ಒಳಗಡೆ ಇರುವಂತ ಹೆಣ ಅಲ್ಲಿ ಎಲ್ಲಿಂದ ಸಿಕ್ತು ಎನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು.
ಆಮೇಲೆ ಯಾರೋ ಬುದ್ಧಿವಂತರು ನೋಡಿ ಕಮೆಂಟ್ ಹಾಕ್ಬಿಟ್ಟವ್ರೆ, ಅಣ್ಣ ಬಾಡಿ ಐಡೆಂಟಿಫೈ ಮಾಡೋಕ್ಕಿಂತ ಮುಂಚೆ ಅಂತ್ಯಕ್ರಿಯೆನಾ, ನೀವು ಯಾವ ಸೀಮೆ ರಿಪೋರ್ಟ್ರು ಅಂತ.
ಹ್ಮ್
ರಿಪೋರ್ಟ್ರಲ್ಲಪ್ಪ, ನಾವು ಆ್ಯಂಕರು, ಆ ವ್ಯತ್ಯಾಸ ತಿಳ್ಕೊ ಫಸ್ಟು.
ಹ್ಮ್
ಒಂದು ಅಂತ್ಯಕ್ರಿಯೆ ಬಗ್ಗೆ ಮಾತಾಡ್ತಾ ಇದೀವಿ ಅಂತ ಅಂದಮೇಲೆ ಅದು ನೀನು ಹೇಳ್ತಾ ಇರೋದು ಕ್ಯಾಶುವಲ್, ಅದು ಕಾಮನ್, ಅದನ್ನು ಮಾಡಲೇಬೇಕು. ಅದನ್ನು ಬೇರೆ ನಾನು ಒತ್ತುಬಿಟ್ಟು ಹೇಳಲೆ, ಅದನ್ನು ಮಾಡದೆ ಅಂತ್ಯಕ್ರಿಯೆ ಮಾಡೋಕ್ಕಾಗತ್ತಾ?
ಸುಮ್ಮನೆ ಏನೋ ಬಾಯಿಗೆ ಬಂದಂಗೆ ಒಂದು ಏನೋ ನಿಮ್ಮ ನಿಮ್ಮದೇ ಅಭಿಪ್ರಾಯಗಳನ್ನ ನೀವು ನೀವೇ ಥಿಂಕ್ ಮಾಡ್ತೀರಾ. ಅಲ್ಲಿ ಅಂತ್ಯಕ್ರಿಯೆ ಮಾಡಕ್ಕೆ ಹೇಳ್ತಾ ಇದ್ದೀವಿ ನಾವು ಅಂತಂದ ಮೇಲೆ ಒಂದು ಯು ಡಿ ಆರ್ ಮಾಡಿಕೊಂಡು ಬಾಡಿನ ಐಡೆಂಟಿಫೈ ಮಾಡ್ತಾರೋ ಮಾಡಲ್ವೋ ಅದನ್ನೆಲ್ಲ ಮಾಡಿಕೊಂಡೇ ಮುಂದಿಂದು ಅವ್ರನ್ನ ಫ್ಯಾಮಿಲಿ ಎಲ್ಲ ಕರೆಸಿ ಹಿಂದೂ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ಮಾಡಬೇಕು ಅಂತಲೇ ನಾನು ಹೇಳ್ತಾ ಇರೋದು. ನಿಮಗೆಲ್ಲ ಬಿಡಿಸಿ ಬಾಯಿಗೆ ತಿನ್ಸೋವಷ್ಟು ಹೇಳಬೇಕು ಅಂತಿಲ್ಲ, ನೀವೆಲ್ಲ ಬುದ್ಧಿವಂತರು, ಇಷ್ಟೊಂದು ದಡ್ರು ಅಂತ ಗೊತ್ತಿರಲಿಲ್ಲ ನನಗೆ. ಇರಲಿ ಬಿಡಿ, ಆ ಪಾಯಿಂಟ್ ಅವಾಗಿಂದ ತಗೊಳ್ಳಿ ಅಂತ ಮೂರು ಸಲದಿಂದ ಹೇಳ್ತಾ ಇದ್ವಿ. ಬಂಗ್ಲೆಗುಡ್ಡದಲ್ಲಿ ಬುರುಡೆ, ತಲೆಬುರುಡೆ ಪ್ರಕರಣದಲ್ಲಿ ವಿಠಲಗೌಡ ತೀವ್ರ ವಿಚಾರಣೆ. ಬಂಗ್ಲೆಗುಡ್ಡ ಕಾಡಿನಲ್ಲಿದ್ದ ತಲೆಬುರುಡೆಯನ್ನ ವಿಠಲಗೌಡನೇ ತಂದಿದ್ದು. ಯು ಡಿ ಆರ್ಗೆ ಸಂಬಂಧಿಸಿದ ಮೃತದೇಹದ ಬುರುಡೆ ತಂದಿರುವ ಸಾಧ್ಯತೆ ಇದೆ. ಕಾಡಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಬಗ್ಗೆ ಮಾಹಿತಿ ತಿಳಿದಿದ್ದಂತ ವಿಚಾರ, ಹಾಗಾಗಿ ತೀವ್ರತರವಾದ ವಿಚಾರಣೆ ನಡೀತಾ ಇದೆ. ಅಲ್ಲಿ ಪಾಯಿಂಟ್ಸ್ ಮುಚ್ಚೋಗ್ತಾ ಇದೆ ನೋಡಿ ಅಲ್ಲಿ. ಆಮೇಲೆ ಕಾಡಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಬಗ್ಗೆ ಮಾಹಿತಿ ತಿಳಿದಿದ್ದ ವಿಠಲಗೌಡ, ಆ ಬುರುಡೆ ಇರೋದನ್ನ ಖಾತ್ರಿ ಮಾಡಿಕೊಂಡು ಬಂದಿದ್ದ ವಿಠಲಗೌಡ, ಬುರುಡೆ ಸಿಕ್ಕ ಸ್ಥಳವನ್ನ ಮಹಜರು ಮಾಡಿದ ಎಸ್ ಐ ಟಿ ಅಧಿಕಾರಿಗಳು. ನಿನ್ನೆ ವಿಠಲಗೌಡ ಮತ್ತು ಪ್ರದೀಪ್ ಗೌಡ ಇಬ್ಬರನ್ನೂ ಕೂಡ ಕರೆದೊಯ್ದು ಮಹಜರು ನಡೆಸಿದ್ದಾರೆ. ಆಮೇಲೆ ಬುರುಡೆ ತಂದ ಜಾಗದ ಮಣ್ಣಿನ ಸ್ಯಾಂಪಲ್ ಲ್ಯಾಬ್ಗೆ ಕಳಿಸ್ತಾರೆ ಎಸ್ ಐ ಟಿ. ಇದೆಲ್ಲ ಮಾಡಿ ಕೊನೆಗೆ ಮಿಕ್ಕಿದ್ದು ನೋಡುವ. ಎಸ್, ಮುಂದೆ.